Audio Jungle. Audio Jungle.
Sudama ಮತ್ತೆ ತಮ್ಮ ದ್ರಾಕ್ಷಾಯಣಿ ಅಲ್ಲಿದ್ದಾರೆ ಬಸ್ಸಿಂದಲೇ. ಎಲ್ಲಿ ಮುಡ್ಲ ಅಲ್ಲೋದು ಕರಿ ಅವನ್ನ. ಅದೇ ಮನೆ ಚೇಂಜ್ ಮಾಡಿದ್ದೀವಿ, ಪಿಜಿಗಿದ್ದೀವಿ. ಹಾಯ್. ಮಗಳು. ಇದು ದ್ರಾಕ್ಷಾಯಣಿ ಮಗಳು, ಅವ್ರ ಅಮ್ಮ ಬಸ್ಸಲ್ಲಿ ಕೂತಿದ್ದಾರೆ. ಇದು ಸುಧಾಮನ್ ಮಗಳು ಒಬ್ಳೆನಾ? ಒಬ್ಬ ಇದ್ದಾನೆ ಅಲ್ಲಿದ್ದಾನೆ. ಸುಧಾಮ ಹೆಂಗಾಗಿದ್ದಾರೆ ನೋಡಿ, ಹುಷಾರಿಲ್ವಂತೆ. ಬಸ್ಸಿಗೆ ಹೋಗ್ತಾ ಇದ್ದೀವಿ ಕುತ್ಕೊಳ್ಳೋದಕ್ಕೆ. ದ್ರಾಕ್ಷಾಯಣಿ ಎಲ್ಲ ಕೂತಾಳೆನ? ಇಲ್ಲ.
ಅಡ್ರೆಸ್ ಕೊಡ್ತೀವಿ ಅವ್ರ್ದ. ಅವ್ನ ಅಡ್ರೆಸ್ ಕೊಡ್ತೀವಿ ಮೂರ್ ಜನದ. ಏ, ಮಗಳನ್ನು ಕರೀರಿ, ಮಗಳನ್ನು ಕೈ ಹಾಕಿತಿ.
ನೋಡಿ, ರಾತ್ರಿ ಶಾಸ್ತ್ರಕ್ಕೆ ನಾವು ಬಂದಿದ್ದು ಇಲ್ಲಿ. ನೋಡಿ, ಹಸೆ ಬಿಡಿಸ್ತಾ ಇದ್ದಾರೆ. ಹಸೆ ಬಿಡಿಸಿದ ಮೇಲೆ ನೋಡಿ ಅಲ್ಲಿ ಒನಕೆ ಎಲ್ಲ ಇಟ್ಟಿದ್ದಾರೆ, ಅಕ್ಕಿ ಕೊಡ್ತಾರೆ ರಾತ್ರಿ. ಮತ್ತು ಬಳೆ ಶಾಸ್ತ್ರ ನಡೀತಾ ಇದೆ, ಬಳೆ ತೊಡಿಸ್ತಾರೆ. ಇಲ್ಲೆಲ್ಲ ಬರೀ ಕರೆ ಬಳೆ ತೊಡಿಸ್ತಾರೆ, ಬೆಂಗಳೂರು ಕಡೆ ಎಲ್ಲ ಕಲ್ಲರ್ ಬಳೆ ಎಲ್ಲ ಹಾಕ್ತಾರೆ. ನಮ್ಮ ಕಡೆ ಬರೀ ಕರೆ ಬಳೆ ಅಷ್ಟೇ, ಎರಡೆರಡು ಹಾಕ್ತಾರೆ. ಅವ್ರ ಮನೆಯವ್ರಿಗೆ ಮಾತ್ರ ಜಾಸ್ತಿ ತೊಡಿಸ್ತಾರೆ. ನಾವು ರಾತ್ರಿ ಬಂದಿದ್ದು. ನೋಡಿ ಇಲ್ಲಿ ಶಾಸ್ತ್ರ ಎಲ್ಲ ನೋಡಿ ಇಲ್ಲಿ ಇದನ್ನು ಮೂರು ಇದರಲ್ಲಿ ನೀರಿರುತ್ತೆ. ಇಲ್ಲಿ ಕುಟ್ಟಕ್ಕೆ ಕಲ್ಲಿದೆ ನೋಡಿ, ಅಲ್ಲಿ ಮೂರಕ್ಕೂ ಪೂಜೆ ಮಾಡಿದ್ದಾರೆ, ದೀಪ ಹಚ್ಚಿಟ್ಟಿದ್ದಾರೆ. ನೋಡಿ ಇಲ್ಲಿ ಹಸೆ ಬಿಡಿಸಿದ್ದಾರೆ ಎಷ್ಟು ಚೆನ್ನಾಗಿ, ಬಣ್ಣ ಅಕ್ಕಿಲಿ, ಬಣ್ಣದ ಅಕ್ಕಿಲಿ. ಮುಂಚೆ ಎಲ್ಲ ವೈಟ್ ಅಕ್ಕಿಲಿ ಬಿಡಿಸ್ತಿದ್ರು, ಇದು ಬಣ್ಣ ಬೇರೆ ಬೇರೆ ಕಲರ್ ಮಾಡಿ ಅಕ್ಕಿಲಿ ಬಿಡಿಸಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಹಸೆನ, ತುಂಬ ಚೆನ್ನಾಗಿದೆ. ನೋಡಿ ಅಲ್ಲಿ ಬಳೆ ತೊಡ್ಸಾಯಿತು, ಅವರು ಹೊರಡ್ತಾ ಇದ್ದಾರೆ, 9:30 ಆಯಿತು ಅಂತ. ನಾವು ಊಟ ಮಾಡೋಕ್ಕೆ ಬಂದು ಸಿಂಪಲ್ಲಾಗಿ ಮಾಡಿಸಿದ್ರು. ರಾತ್ರಿ ಹೊತ್ತು ಉಪ್ಪಿನಕಾಯಿ, ಬೋಂಡ ಮತ್ತು ಮಾವಿನಕಾಯಿ ಚಿತ್ರಾನ್ನ, ಪಲ್ಯ, ಹಪ್ಪಳ ಚೆನ್ನಾಗಿತ್ತು. ಸ್ವಲ್ಪ ಪಾಯಸ ತುಂಬಾ ಚೆನ್ನಾಗಿತ್ತು ಊಟ. ಸ್ವಲ್ಪ ಆದ್ರೂ ಅನ್ನ ಸಾಂಬಾರು ಲಾಸ್ಟಿಗೆ. ನಾವು ಅಲ್ಲಿಂದ ಊಟ ಮಾಡಿ ಮತ್ತು ಅಲ್ಲೇ ಸ್ವಲ್ಪ ದೂರ ನಡ್ಕೊಂಡೇ ಹೋಗಿದ್ದು ನಾವು ಮನೆಯಿಂದ. ಇನ್ನೊಂದು ಮದುವೆ ಬೆಳಗ್ಗೆ ಹೋಗಬೇಕಿತ್ತು.
ನೋಡಿ, ಸಿಂಪಲ್ಲಾಗಿ ಮಾಡಿಸಿದ್ರು. ಬೆಂಗಳೂರು ಕಡೆ ಆದರೆ ತುಂಬ ಐಟಮ್ ರಾತ್ರಿಯೇ ಬರ್ತಾರಲ್ಲ ಜನ, ಮಾಡಿಸ್ತಾರೆ. ನಾವು ಅಲ್ಲಿಂದ ಊಟ ಮಾಡಿ ಇಲ್ಲಿ ಮದುವೆ ಅಲ್ಲಿಗೆ ಬಂದು ಹುಡುಗಿನೂ ಊಟ ಮಾಡಿ ಬರ್ತಾಯಿದ್ರು. ಇಲ್ಲಿ ಅಷ್ಟು ಮತ್ತೆ ರಾತ್ರಿ ಅರ್ಶಿನ ಶಾಸ್ತ್ರ ಇರುತ್ತೆ, ನಾವು ಬರಲ್ಲ, ರಾತ್ರಿ ಹೊತ್ತು ನಿದ್ದೆ ಇಡಬೇಕು ಆಗುತ್ತೆ ಅಂತ. ಬಸ್ಸಲ್ಲಿ ಬಂದಿದ್ದು ನಾವು 7:30 8 ಗಂಟೆ ಮೇಲಾಗಿ, 9 8 ಗಂಟೆ ಆಗಿತ್ತು, 7:30 ನಾವು ಮನೆಗೆ ಬಂದಾಗ. ಇಲ್ಲಿ ಮುಗಿಸ್ಕೊಂಡು ಹೋಗೋಣ ಅಂತ ನಾವು ಇಲ್ಲಿಗೆ ಸೀದಾ ಬಂದು ಅಕ್ಕ, ನಾನು ಮತ್ತು ಅಕ್ಕನ ಮಗ ಬಂದು, ಅವ್ರು ಯಾರೂ ಬರಲಿಲ್ಲ, ನಾವು ಬೆಳಗ್ಗೆ ಬರ್ತೀವಿ ಅಂದರು ಅವರೆಲ್ಲ. ಇಲ್ಲಿ ಮುಗಿಸ್ಕೊಂಡು ನಾವು ಊಟ ಮಾಡಿ ಇಲ್ಲೆಲ್ಲ ಶಾಸ್ತ್ರ ಎಲ್ಲ ನೋಡಿ ಬಳೆ ತೊಟ್ಕೊಂಡು ಬಂದು ನಾವು ಇಲ್ಲಿ ಬರೀ ಕರೆ ಬಳೆ ಹಾಕ್ತಾರೆ ನೋಡಿ ಅಷ್ಟೇ. ನನ್ನ ಕೈಯಲ್ಲೊಂದು ನಾನು ಎರಡು ಇನ್ನೂ ಎರಡೆರಡು ಹಾಕಿ ಅದಕ್ಕೆ ನಾಲ್ಕು ಹಾಕಿದ್ರು, ನಾಲ್ಕು ನಾಲ್ಕು ಎಂಟು ಹಾಕಿದ್ರು ಬಳೆನ.
ಅಡ್ಡಿಲ್ಲ, ನೀನು ಯಾಕೆ ಮಾಡ್ತೀಯ? ನಡಿ.
ನಾವು ಹೊರಗಡೆ ಬಂದು ಅಲ್ಲೇ 9:30 ಆಯಿತು. ಅಲ್ಲಿ ಮಳೆ ಬಂದಿತ್ತು, ಮಧ್ಯಾಹ್ನ ಏನೋ ಮಳೆ ಬಂತಂತೆ. ನೋಡಿ, ಇದೇ ಕಲ್ಯಾಣ ಮಂಟಪ, ಕಾಣಿಸ್ತಾ ಇಲ್ಲ, ಕತ್ತಲೆ ಆಗಿದೆ. ತನ್ವಿ ತ್ರಿಷಾ ಕಲ್ಯಾಣ ಮಂಟಪ. ಅಜ್ಜಿ ಮಗ ಮೊಮ್ಮಗ ನಡ್ಕೊಂಡು ಬರ್ತಾ ಇದ್ದಾರೆ ಕೆಳಗಡೆ. ಹೋಗೋಣ ಹೋಗೋಣ ಅಂತ ಹೇಳ್ತಾ ಇದ್ದ, ಅವ್ನಿಗೆ ನಿದ್ದೆ, ನಂಗೆ ನಿದ್ದೆ ಬರ್ತೈತೆ ಅಂತ. ನಾವು ಮನೆಗೆ ಬಂದು ಇವರೆಲ್ಲ ಕೂತಿದ್ರು ಊಟ ಮಾಡಿ. ಅಕ್ಕ ಮೀನು ಸಾರು ತಿಂತಾಯಿದ್ರು, ಮೀನು ತಗೊಂಡೋಗಿದ್ದು ಅದನ್ನು ಸಾರು ಮಾಡಿದರು, ಫ್ರೈ ಮಾಡೋಕ್ಕೆ ಸ್ವಲ್ಪ ಕಲಸಿಟ್ಟಿದ್ದು. ಎಲ್ರಿಗೂ ನಿದ್ದೆ ಬರ್ತಾಯಿದೆ ಅಂತಾಯಿದ್ರು. ಎಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಫುಲ್ ವಿಡಿಯೋ ವಾಚ್ ಮಾಡಿ. ನಿಮಗೆ ಈ ವಿಡಿಯೋ ನೋಡಿ ಏನು ಅನ್ನಿಸ್ತು ಅನ್ನೋದು ಕಮೆಂಟಲ್ಲಿ ತಿಳಿಸ್ರಿ. ಹಸೆ ಬಿಟ್ಟಿದ್ದು ಮತ್ತು ಆ ಹಸೆ ನೋಡಿ ಎಷ್ಟು ತುಂಬ ಚೆನ್ನಾಗಿ ಬಿಟ್ಟಿದ್ದಾರೆ ಮದುವೆ ಮನೆಯಲ್ಲಿ. ಅದೆಲ್ಲ ನೋಡಿ ನಾನು ಇನ್ನೊಂದು ವಿಡಿಯೋ ಹಾಕ್ತೀನಿ ಬೆಳಗ್ಗೆ, ಮತ್ತು ನಾಳೆ ಇನ್ನೊಂದು ವಿಡಿಯೋ ಹಾಕ್ತೀನಿ. ಎಲ್ರಿಗೂ ಬಾಯ್ ಬಾಯ್, ಮತ್ತೆ ಸಿಗೋಣ. Thank you for watching.